ಕಾನೂನಲ್ಲಿ ಅವಕಾಶ ಇದೆ. ಅದು ನಮ್ಮ ಸಮಯದಲ್ಲಿ ಅಲ್ಲಿ ಬೇರೆ ಕಡೆ ಕೆಲಸ ಮಾಡಬಾರ್ದು.
ಸರ್ ಡ್ಯೂಟಿ ಡ್ಯೂಟಿ ಟೈಮ್ದಲ್ಲಿ ಮಾಡ್ತಾರೆ
ಅದಕ್ಕೆ ನಾವು ಈಗ ಹೊಸ ಒಂದು ಪದ್ಧತಿಯನ್ನು ಕೂಡ ಮಾಡಿದ್ದೀವಿ ಅಟೆಂಡೆನ್ಸ್ಗೆ. ಏನು ಎಲ್ಲಿ ವೈದ್ಯರೇ? ಹಾ ಈಗ ಹಾ ಈಗ ಹೊಸ ಸಿಸ್ಟಮ್.
ಸರ್. ಮಾಧ್ಯಮದಲ್ಲಿ ಕೂಡ ಅದು ಪ್ರಸಾರ ಆಗಿದೆ ಸರ್ ಅದು
ಅವರು ತಮ್ಮ ಕೊಟ್ಬಿಟ್ಟು ಎಲ್ಲಿಂದ ಬೇಕಾದ್ರೆ ತಮ್ಮ ಕೊಡ್ಬೋದಾಗಿತ್ತು. ಈಗ ಆ ತಮ್ಮ ಎಲ್ಲಿಂದ ಕೊಟ್ಟಿದ್ದಾರೆ ಅಂತಲೂ ಕೂಡ ಅದು ಜಿಯೋ ಫೆನ್ಸ್ ಅಂತ ಮಾಡಿದ್ದೀವಿ. ಸೊ ಅವ್ರು ಇಲ್ಲೇ ಬಂದು ಇಲ್ಲೇ ಕೊಡಬೇಕಾಗ್ತದೆ ಮತ್ತು ಅದನ್ನ ಎರಡು ಬಾರಿ ಕೊಡಬೇಕಾಗುತ್ತೆ ಅಂತ ಮಾಡಿದ್ದೀವಿ ಅಲ್ವಾ? ಸೊ ಈಗ ಅವರು ಬೇರೆ ಕಡೆ ಇದ್ಕೊಂಡು ತಮ್ಮ ಕೊಡೋಕ್ಕಾಗಲ್ಲ. ಹ್ಮ್ ಅವ್ರು ಇಲ್ಲೇ ಕೊಡ್ಬೇಕಾಗ್ತದೆ, ಅವ್ರ ಫೋನ್ ಮುಖಾಂತರ ಕೊಡ್ಬೇಕಾಗ್ತದೆ. ಸೊ ಅವ್ರ ಲೊಕೇಶನ್ ಕೂಡ ನಮ್ಗೆ ಗೊತ್ತಾಗ್ತದೆ, ಎಲ್ಲಿಗೆ ಬಂದಿದ್ರು, ಎಲ್ಲಿ ತಮ್ಮ ಕೊಟ್ಟಿದ್ದಾರೆ, ಆ ಲೊಕೇಶನ್ ಕೂಡ ನಮ್ಗೆ ಮ್ಯಾಪ್ ಆಗ್ತದೆ. ಈಗ ಬೇರೆ ಕಡೆ ಇದನ್ನ ಪಿ ಎಚ್ ಸಿ ಎಲ್ಲೊಂದ್ ಕಡೆ ಬೇಕು ತಮ್ಮ ಕೊಟ್ಬಿಡ್ಬೋದಾಗಿತ್ತು. ಈಗ ಈ ಆಸ್ಪತ್ರೆ ಕೆಲಸ ಮಾಡೋರು ಇಲ್ಲೇ ಕೊಡ್ಬೇಕು ಅವರು, ಮತ್ತು ಅವ್ರ ಮೊಬೈಲ್ ಮುಖಾಂತರ ಅಲ್ವಾ, ಮೊಬೈಲ್ ಮುಖಾಂತರ ಕೊಡಬೇಕು. ಅವಾಗ ನಮ್ಗೆ ಅವ್ರ ಲೊಕೇಶನ್ ಕೂಡ ಗೊತ್ತಾಗ್ತದೆ. ಅವ್ರ ಲೊಕೇಶನ್ ಬೇರೆ ಕಡೆಯಿಂದ ಕೊಟ್ಟರೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ.
ಸರ್.
ಆ ತರದ ಒಂದು ಹೊಸ ಸಿಸ್ಟಮ್ ತಗೊಂಡ್ಬಂದಿದೀವಿ ಈಗ.
ಸರ್ ವಾರದೊಳಗೆ ಒಂದು ಸ ಒಂದು ದಿನಾನೂ ಸರ್ ಇರೋದಿಲ್ಲ ಸರ್.
ನೋಡಪ್ಪ, ನಮ್ಮ ಸಿಸ್ಟಮ್ ಅಲ್ಲಿ ನೂರೆಂಟು ಕೊರತೆಗಳು ಇದ್ದೇ ಇರ್ತದೆ. ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಮಾಡ್ತೀನಿ ಅಂತ ಹೇಳಕ್ಕಾಗಲ್ಲ. ಆದ್ರೆ ಈಗ ಸುಧಾರಣೆಗಳು ಮಾಡ್ತಾ ಇದೀವಿ. ಈಗ ಇದು ಹೊಸ ಸುಧಾರಣೆ ತಗೊಂಡ್ಬಂದಿದೀವಿ. ಇದಕ್ಕೆ ಸ್ವಲ್ಪ ವೈದ್ಯರೆಲ್ಲ ಇದಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ, ಏನ್ ಸರ್ ಅಂತ ಅದೆಲ್ಲ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಯಾರೇ ಇರ್ಬೋದು, ನರ್ಸೇ ಇರ್ಬೋದು, ಡಾಕ್ಟ್ರೇ ಇರ್ಬೋದು, ಟೆಕ್ನಿಷಿಯನ್ ಇರ್ಬೋದು, ಎಲ್ಲರೂ ಕೂಡ ಎಲ್ಲಿ ಕೆಲಸ ಮಾಡ್ತದೆ ಅಲ್ಲಿಂದನೇ ತಮ್ಮ ಕೊಡ್ಬೇಕು. ಈಗ ಬೆಂಗಳೂರು ಬೇಕಾದ್ರೆ ತಮ್ಮ ಕೊಡ್ಬೋದಾಗಿತ್ತು ಮೊದಲು, ಇಲ್ಲಿ ಇದ್ಕೊಂಡ್ ಬೇಕಾದ್ರೆ ಬೆಂಗಳೂರಲ್ಲೂ ಕೂಡ ಕೊಡ್ಬೋದಾಗಿತ್ತು. ಈಗ ಇಲ್ಲಿ ಡಾಕ್ಟ್ರು ಇದೇ ಜಾಗದಲ್ಲಿ ಇಲ್ಲಿಂದ ಕೊಟ್ರೆ ಮಾತ್ರ ಅದು ರಿಜಿಸ್ಟರ್ ಆಗ್ತದೆ. ಸೊ ಆ ಸಿಸ್ಟಮ್ ತಗೊಂಡ್ಬಂದಿದ್ವಿ.
ಸರ್ ಬೆಳಗಾವಿ
ಸೊ ಹೆಚ್ಚು ಅದರಿಂದ ಏನಾಗ್ತದೆ, ಅವರು ಒಂದು ಕಂಟ್ರೋಲ್ ಬರೋದಕ್ಕೆ ಸಾಧ್ಯ ಆಗಿದೆ. ಈಗ
ಸರ್ ಬೆಳಗಾವಿ ಡಿಸ್ಟಿಕ್ದಾಗ ಒಂದು ಕ್ಯಾಂಪ್.
ಅದು ಬಂದರೂ ಕೂಡ ಅದೇನಾಗ್ತದೆ, ಅದು ಸೂಪರ್ ಸ್ಪೆಷಾಲಿಟಿ ಆಗಿರೋದ್ರಿಂದ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಹೋಗ್ತದೆ. ನಾವು ಅದನ್ನು ನೋಡೋದಿಲ್ಲ. ಕ್ಯಾನ್ಸರ್ ಆಸ್ಪತ್ರೆ
ಎಲ್ಲ ಆರೋಗ್ಯ
ಸರ್, ಈಗ ನಮ್ದು ಓಪನಿಂಗ್ ನಡೀತದೆ ಸರ್. ಈಗ ಕೆಲವೊಂದು ಬಂದ ಆಗ್ಯಾವ ಸರ್ ಅವು.
ನಮ್ಮ ಕ್ಲಿನಿಕ್ಗಳ ಏ ಏನ್ರಿ ಬಂದಾಗಿದ್ಯಾ ಇಲ್ಲಿ?
ಹಾಂ ನಮ್ಮ ಕ್ಲಿನಿಕ್
ಹಾ
ಡಾಕ್ಟರ್ಸ್ ಇಲ್ಲ ಸರ್, ಡಾಕ್ಟರ್ಸ್ ಯಾರು ಯಾರು ಬರ್ತಾ ಇಲ್ಲ ಸರ್.
ಹ್ಮ್ ನಮ್ಮ ಕ್ಲಿನಿಕ್ ಇರೋದು ಬರೀ ಸಿಟಿಲಿ ಮಾತ್ರ, ಗ್ರಾಮೀಣ ಭಾಗದಲ್ಲಿ ನಮ್ಮ ಕ್ಲಿನಿಕ್ ಬರೋದೇ ಇಲ್ಲ.
ಗ್ರಾಮೀಣದಾಗೂ ಬಂದಾಗ್ಯಾವ ಸರ್, ಸಿಟಿ ಒಳಗೂ ಬಂದಾಗ್ಯಾವ. ಅಲ್ಲ, ಸಿಟಿಯಲ್ಲಿ
ಸಿಟಿಯಲ್ಲಿ ಇಲ್ಲಿ ಅದು ಎರಡು ಅದಾವ ಸರ್, ಆದ್ರೂ ಅದು ಸರಿಯಾಗಿ ನಡೀತಾ ಇಲ್ಲ ಗೋಕಾಕ್ ಸಿಟಿಯಲ್ಲಿ.
ಆದ್ರೆ ಫುಲ್ ಸ್ಟಾಫ್ ಮಾಡತ್ತಾರ ಸರ್. ಇಮ್ಯುನೈಸೇಷನ್ ಅದೆಲ್ಲ ಅಲ್ಲೇ ಬರ್ತಾ ಇದೆ.
ಹಾ, ಡಾಕ್ಟರ್ ಸಿಕ್ಕಿಲ್ವಾ ಏನು?
ಡಾಕ್ಟರ್ಸ್ ಇಲ್ಲ ಸರ್.
ಹೇಗೆ
ಸರ್, ಈ ಸಿಬ್ಬಂದಿ ಕೊರತೆ
ಸ್ಟಾಫ್ ಎಲ್ಲ ಬೇರೆ ಕಡೆ
ಪೇಮೆಂಟ್ ಕಮ್ಮಿ.
ಯಾವಾಗ
ಪೇಮೆಂಟ್ ಕಮ್ಮಿ ಇದೆ ಅಂತ
ಸರ್, ಈ ಸಿಬ್ಬಂದಿ ಕೊರತೆ ಯಾವಾಗ ನಿವಾರಣೆ?
ನೋಡಪ್ಪ, ಅದು ಒಂದೇ ಸಲ ನಿವಾರಣೆ ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಕಳೆದ ಐದು ವರ್ಷದಿಂದ ರೆಕ್ರೂಟ್ಮೆಂಟೇ ಮಾಡಿಲ್ಲ. ಈಗ ಒಂದು ಏಳ್ನೂರು ಜನ ಈಗ ರೆಕ್ರೂಟ್ ಆಗಿ ಬರ್ತಾ ಇದ್ದಾರೆ, ಫಾರ್ಮಸಿಸ್ಟು, ಟೆಕ್ನಿಷಿಯನ್ಸು, ನರ್ಸ್ಗಳೆಲ್ಲ ಬರ್ತಾ ಇದ್ದಾರೆ. ಮತ್ತು ಇನ್ ಕೆಲವುದನ್ನ ನಾನೀಗ ಪ್ರಸ್ತಾಪ ಮಾಡ್ತಾ ಇದ್ದೀವಿ, ಕಾಂಟ್ರಾಕ್ಟ್ ಮೇಲಾದ್ರೂ ತಗೊಳ್ಳೋದಕ್ಕೆ ಅಂತ. ಎಲ್ಲೆಲ್ಲಿ ಖಾಲಿ ಇದೆ ಟೆಕ್ನಿಷಿಯನ್ಗಳು, ನರ್ಸ್ಗಳು, ಕಾಂಟ್ರಾಕ್ಟ್ ಮೇಲಾದ್ರೂ ತಗೊಳ್ಳೋದಕ್ಕೆ ನಾನು ಎಫ್ ಡಿ ಜೊತೆ ಮಾತಾಡ್ತಾ ಇದ್ದೀನಿ.
ಸರ್. ಜಿಲ್ಲಾ ಆರೋಗ್ಯ ಸರ್ ಕಚೇರಿಯಲ್ಲಿ ಕುತ್ಕೊಂಡು
ಈಗ ಒಬ್ಬೊಬ್ರು ಕರ್ ಒಬ್ಬೊಬ್ರು ಕರ್
ಅದ್ರ ಬಗ್ಗೆ ಈಗಾಗಲೇ ನಾವು ಅದ್ರ ಬಗ್ಗೆ ಶೋಕಾಸ್ ನೋಟಿಸ್ ಅವ್ರಿಗೆ ಅವ್ರನ್ನ ಕೊಟ್ಟಿದ್ದೀವಿ. ಕೊಟ್ಟುಬಿಟ್ಟು ಅವ್ರನ್ನ ಸದ್ಯಕ್ಕೆ ಬೇರೆ ಕಡೆ ಅವರು ಅಲ್ಲಿಂದ ಬೇರೆ ಕಡೆ ಕೆಲಸ ಮಾಡೋದಕ್ಕೆ ಅವ್ರು ಶಿಫ್ಟ್ ಮಾಡ್ತಾ ಇದ್ದೀವಿ.
ಸರ್, ಸಿಎಂ ಬದಲಾವಣೆಗೆ
ಸಿಎಂ ಬದಲಾವಣೆ ಇದನ್ನು ತಡೆಗಟ್ಟಲಿಕ್ಕೆ
ನೋಡಿ,
ಸರ್.
ಆರೋಗ್ಯ ಇಲಾಖೆ ವಿಫಲವಾಗಿದೆಯಾ?
ಹತ್ತನೇಲಿ ಕೊಡೋ ಸರ್ ಇದು ಸರ್ ಸರ್, ಈಗ ಕಾಟಾಚಾರಕ್ಕಾಗಿ ಒಬ್ರು ಹಿಂಗೆ ಕೊಡ್ತಾರೆ, ಅದು ಸರ್ ಮುಂದೆ ಕಂಟಿನ್ಯೂ ಆಗುತ್ತೆ ಸರ್. ಅವರು ಹಾಂ ಸರ್, ನಕಲಿ ಹೋದ್ರು
ಯಾವುದು ನಕಲಿ ವೈದ್ಯರದ? ಈಗ ನಕಲಿ
ಗೋಕಾಕದಲ್ಲಿ
ಸರ್, ಹೇಳ್ತಾರೆ ಸರ್,
ವೈದ್ಯರು ಈಗ
ಅಂತ ಯಾವ ಕಾರ್ಯಾಚರಣೆ ನಿಮ್ಮ ಇಲಾಖೆಯಿಂದ
ಹೇಳ್ತಾರೆ ಸರ್.
ಇದರಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ, ಕೆಲವರು ಈ ಪಾರಂಪರಿಕ ವೈದ್ಯ ಪದ್ಧತಿಗಳಲ್ಲಿ ಅವರು ಮಾಡ್ಕೊಂಡ್ ಬಂದಿರ್ತಾರೆ.
ಆಗಿಲ್ಲ ಸರ್.
ಕೆಲವರು ಕೆಲವರು ಆ ಏನು ಈ ಆ ನಾಟಿ ನಾಟಿ ವೈದ್ಯರು ಅಂತ ಹೇಳ್ತಾರೆ, ಅವ್ರು ಮಾಡ್ತಾರೆ. ಅದ್ರಲ್ಲಿ ಕೆಲವರು ಅದನ್ನು ಉಪಯೋಗಿಸ್ಕೊಂಡು ಏನಂತ ಹೇಳಿದ್ರೆ ಬೇರೆ ನಮ್ಮ ಅಲೋಪತಿ ಮೆಡಿಸಿನ್ಗಳೆಲ್ಲ ಕೊಡೋದು ಮಾಡ್ತಾ ಇದ್ದಾರೆ. ಅದರಿಂದ ಕ್ರಮ ತಗೊಳ್ಳೋದು ನಾವು ಹೇಳಿದೀವಿ. ಈಗ ಎಲ್ಲಾ ಕಡೆ ಕಡ್ಡಾಯವಾಗಿ ಬೋರ್ಡ್ಗಳನ್ನು ಹಾಕ್ಬೇಕು ಅಂತ ಹೇಳಿದೀವಿ. ಇದೇನು ನೀಲಿ ಕಲರ್ ಇರುವಂತಹ ಬೋರ್ಡು ನಮ್ಮ ಅಲೋಪತಿ ಡಾಕ್ಟರ್ಸು ಮತ್ತು ಹಸಿರು ಕಲರ್ ಇರುವಂತಹ ಬೋರ್ಡ್ಗಳನ್ನ ಆಯುರ್ವೇದಿಕ್ ಡಾಕ್ಟರ್ಸ್ ಹಾಕ್ಬೇಕು ಅಂತ ಹೇಳಿದೀವಿ. ಮೊನ್ನೆ ಆಕ್ಟ್ ಅಲ್ಲೂ ಕೂಡ ಯಾರ್ಯಾರು ಈ ತರ ನಕಲಿ ವೈದ್ಯರಿದ್ದಾರೆ ಅವ್ರ ಮೇಲೆ ಇನ್ನೂ ತೀವ್ರವಾದ ಕ್ರಮ ತಗೊಳ್ಳೋದು ಕೂಡ ಹೊಸ ಕಾನೂನನ್ನು ಕೂಡ ಮೊನ್ನೆ ಅಸೆಂಬ್ಲಿಗೆ ಪಾಸ್ ಮಾಡಿದ್ದೀವಿ. ಆದ್ರಿಂದ ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಅದಕ್ಕೆ ಹೆಚ್ಚು ಗಮನ ಕೊಟ್ಟು ಅವ್ರ ಮೇಲೆ ಕ್ರಮ ತಗೊಳ್ಬೇಕು.
ಒಂದು ಒಂದು ಇಲ್ಲಿ ಇಲ್ಲಿ ಹಾಸ್ಪಿಟಲ್ ಅವರು ನಕಲಿ ವೈದ್ಯರನ್ನು ತಡೆಗಟ್ಟಲಿಕ್ಕಾಗಲಿ ಯಾವುದೂ ಕ್ರಮಗಳನ್ನು ಕೈಗೊಂಡಿಲ್ಲ.
ನನ್ನ ಬಗ್ಗೆ ಪರಿಶೀಲನೆ ಮಾಡ್ತೀನಿ. ಎಲ್ಲ ಕಡೆ ಹೇಳಿದ್ದೀವಿ.
ಸರ್ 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 ಕೆಲವು ಸರ್ ಕೆಲವು ಪ್ರಾಥಮಿಕ ವೈದ್ಯರು ಸರ್ ಏನ್ ಮಾಡ್ತಾ ಇದ್ದಾರೆ, ದಮ್ ಕೊಡ್ತಾರೆ ಅಂದ್ರೆ ಪ್ರೈವೇಟ್ ಪ್ರೈವೇಟ್ ಹಾಸ್ಪಿಟಲ್ ವರ್ಕ್ ಮಾಡ್ತಾ ಇದ್ದಾರೆ. ಈಗಾಗಲೇ ಕನ್ನಡದಲ್ಲಿ ಕೂಡ ಅದೇ ರೀತಿ ಆಗಿದೆ, ಅವ್ರ ಮೇಲೆ ಇನ್ನೂ ಕ್ರಮ ಆಗಿಲ್ಲ ಸರ್.
ಇಲ್ಲ ನೋಡಿ, ಅವರ ನಮ್ಮ ವೈದ್ಯರು ನಮ್ಮ ಒಂದು ಕೆಲಸ ಮಾಡುವಂತ ಸಮಯ ಬಿಟ್ಟು ನಾನು ಇವತ್ತು ಖಾನಾಪುರ್ನಲ್ಲಿ ನೂತನವಾಗಿ ನಿರ್ಮಾಣ ಆಗಿರುವ ಎಂ ಸಿ ಎಚ್ ಆಸ್ಪತ್ರೆಯ ಲೋಕಾರ್ಪಣೆ ಹಾಗೂ ಅಲ್ಲಿಗೆ ಹೊಸದಾಗಿ ತಾಲೂಕು ಆಸ್ಪತ್ರೆಯ ಒಂದು ಶಂಕುಸ್ಥಾಪನೆ ಫೌಂಡೇಶನ್ ಸ್ಟೋನ್ ಅನ್ನ ನಮ್ಮ ಈ ಈ ವರ್ಷ ಬಜೆಟ್ನಲ್ಲಿ ಮುಖ್ಯಮಂತ್ರಿಗಳು ಘೋಷಣೆ ಮಾಡಿದ್ರು, ಖಾನಾಪುರ್ಗೆ ನಾವು ತಾಲೂಕು ಆಸ್ಪತ್ರೆ ಕೊಡ್ತೀವಿ ಅಂತ. ಅದನ್ನ ಅದರ ಒಂದು ಶಂಕುಸ್ಥಾಪನೆ ಮತ್ತು ಕಟ್ಟಿರುವ ಎಂ ಸಿ ಎಚ್ ಆಸ್ಪತ್ರೆಯ ಲೋಕಾರ್ಪಣೆ ಮಾಡೋದಕ್ಕೆ ಬಂದಿದ್ದೆ. ಜೊತೆಯಲ್ಲಿ ಇಲ್ಲಿ ಗೋಕಾಕಲ್ಲಿ ಈ ಕಾಮಗಾರಿಯನ್ನ ಸ್ವಲ್ಪ ವೀಕ್ಷಣೆ ಮಾಡೋಣ ಎಂ ಸಿ ಎಚ್ ಆಸ್ಪತ್ರೆ, ಯಾಕಂದ್ರೆ ಅದು ತ್ವರಿತಗತಿಯಲ್ಲಿ ಅದನ್ನ ಕೆಲಸವನ್ನ ಮುಗಿಸಿ ಜನರಿಗೆ ಸಮರ್ಪಣೆ ಮಾಡಬೇಕು ಉದ್ದೇಶದಿಂದ ಅದನ್ನ ನೋಡೋದಕ್ಕೆ ಕೂಡ ಇಲ್ಲಿ ಬಂದು ಇಲ್ಲಿಂದ ನಾನೀಗ ಖಾನಾಪುರ್ಗೆ ಹೋಗ್ತೀನಿ. ಅದರಿಂದ ಅಂಕ ಅಂಕ ಅಂಕಲ್ಗಿ ಮತ್ತು ಖಾನಾಪುರ್, ಅಂಕಲ್ಗಿ ಮತ್ತು ಅಂಕಲ್ಗಿ ಒಂದು ಇನ್ಸ್ಪೆಕ್ಷನ್ ಇದೆ, ನೋಡ್ಕೊಂಡು ಸಿ ಎಚ್ ಇದು ಅದು ನೋಡ್ಕೊಂಡು ಖಾನಾಪುರ್ಗೆ ಹೋಗ್ತೀನಿ.
ಅಂಕಲ್ಗಿ ಮತ್ತು ಖಾನಾಪುರ. ಅಂಕಲ್ಗಿ ಸರ್.
ಇಲ್ಲಿ ಎಂ ಸಿ ಎಚ್ ಆಸ್ಪತ್ರೆ, ತಾಲೂಕು ಆಸ್ಪತ್ರೆಗೆ ಭೇಟಿ ಕೊಟ್ಟು ಇಲ್ಲಿ ಏನಿದೆ ಪರಿಸ್ಥಿತಿ ನೋಡಿಕೊಂಡು ಕಾಮಗಾರಿಯನ್ನು ವೀಕ್ಷಣೆ ಮಾಡಿ ಹೋಗೋದಕ್ಕೆ ಬಂದಿದ್ದೀನಿ.
ಸೊ ಈಗ ಡೆಂಗು ಅದು ಸಾಂಕ್ರಾಮಿಕ ರೋಗಕ್ಕೆ ಸರ್ಕಾರ ಇದು ಮಾಡಿದೆ ಸರ್. ಸೊ ಅದನ್ನು ತಡೀಲಿಕ್ಕೆ ಇಲ್ಲಿ ಆರೋಗ್ಯ ಇಲಾಖೆ ಏನಾದರೂ?
ಇಲ್ಲ, ಡೆಂಗ್ಯೂ ಅದು ಸಾಂಕ್ರಾಮಿಕ ರೋಗ. ನಾವೊಂದು ಅಧಿಕೃತ ಘೋಷಣೆ ಅದು ಏನ್ ಮಾಡುದು ಅಂತ ಹೇಳಿದ್ರೆ ಅದು ಎಪಿಡೆಮಿಕ್ ಅಂತ ಹೇಳಿ ಒಂದು ಎಪಿಡೆಮಿಕ್ ಆಕ್ಟ್ ಅಡಿಯಲ್ಲಿ ಅದು ಘೋಷಣೆ ಮಾಡಿದಾಗ ಏನಾಗ್ತದೆ, ನಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ಕ್ರಮ ತಗೊಳ್ಳೋದಕ್ಕೆ ಹೆಚ್ಚು ಪವರ್ಸ್ ಸಿಗ್ತದೆ. ಯಾರಾದರೂ ಎಲ್ಲ ಮಾಹಿತಿ ಇದ್ರೂ ಕೂಡ ಉಲ್ಲಂಘನೆ ಮಾಡಿದಾಗ ಅವ್ರ ಮೇಲೆ ಕ್ರಮ ತಗೊಳ್ಳೋದಕ್ಕೆ, ಫೈನ್ ಹಾಕೋದಕ್ಕೆ ಅವ್ರಿಗೆ ಒಂದು ಆ ಪವರ್ ಅನ್ನು ಕೊಡೋದಕ್ಕೆ ಒಂದು ಮಾಡಿದೀವಿ. ಆದರೆ ಡೆಂಗ್ಯೂ ಪ್ರಕರಣಗಳು ಕಮ್ಮಿ ಆಗಿದೆ, ರಾಜ್ಯದಲ್ಲಿ ಕಮ್ಮಿ ಆಗಿದೆ. ಈಗ ಅವರು ಒಂದು ನೂರು ನೂರ ಇಪ್ಪತ್ತು ಕೇಸಸ್ ದಿವಸಕ್ಕೆ ಬರ್ತಾ ಇದೆ. ಆದ್ರೂ ಕೂಡ ಎಚ್ಚರಿಕೆಯಿಂದ ಇರಬೇಕು ಅಂತ ಒಂದು ಉದ್ದೇಶ ಇಟ್ಕೊಂಡು ಈ ಮಳೆಗಾಲ ಆಗುವವರೆಗೂ ನಾವು ಅದನ್ನ ನಮ್ಮ ಅಧಿಕಾರಿಗಳಿಗೆ ಎಲ್ರಿಗೂ ನಾವು ಹೇಳ್ತಾ ಇದ್ದೀವಿ.
ಸರ್, ಅರವತ್ತು ವರ್ಷಗಳ ಹಿಂದೆ ತಮ್ಮ ಸರ್ಕಾರದಲ್ಲಿ ಇದೊಂದು ಆಸ್ಪತ್ರೆ ನಿರ್ಮಾಣ ಆಗುತ್ತೆ ಸರ್. ಇವತ್ತು ಅರವತ್ತು ವರ್ಷ ಡೆಮಾಲಿಷನ್ ಪರಿಸ್ಥಿತಿ ಬಂದಿದೆ ಸರ್. ಅದಕ್ಕೆ ಸರ್ ಅದ್ರ
ಪೂರಾ ಶಿಥಿಲಾವಸ್ಥೆ ಆಗೈತೆ ಸರ್, ಎಲ್ಲ ಕಡೆ ಸೋರಾಕೈತ್ರಿ.
ಅದೇ ಈಗ ಬಂದು ನೋಡಿದ್ದೀನಿ. ಇಲ್ಲಿಯ ಉಸ್ತುವಾರಿ ಸಚಿವರು ಸತೀಶ್ ಜಾರಕಿಹೊಳಿ ಅವರು ಕೂಡ ಅವರು ಪತ್ರ ಬರೆದಿದ್ದಾರೆ, ಈ ಆಸ್ಪತ್ರೆಯನ್ನ ಹೊಸದಾಗಿ ನಿರ್ಮಾಣ ಮಾಡಬೇಕು ಅಂತ ಕೂಡ ಪತ್ರ ಬರೆದಿದ್ದಾರೆ. ಆದರೆ ಇದೆಲ್ಲ ಅನುದಾನಗಳನ್ನ ನೋಡಿಕೊಂಡು ನಾವು ತೀರ್ಮಾನ ಮಾಡಬೇಕಾಗ್ತದೆ. ಯಾಕಂತ ಹೇಳಿದ್ರೆ ಎಲ್ಲಾ ಕಡೆ ಈ ತರ ಬೇಡಿಕೆಗಳಿರ್ತದೆ. ಅದ ಅದನ್ನ ಯಾವ್ಯಾವ ಹಂತದಲ್ಲಿ ಎಲ್ಲೆಲ್ಲಿ ಮಾಡ್ಬೇಕು, ಏನೇನು ಮಾಡಬೇಕು ಅಂತ ನಾನು ಖಂಡಿತ ಅದ್ರ ಬಗ್ಗೆ ನಾನು ಮಾತನಾಡ್ತೀನಿ. ಅದು ಈಗಲೇ ಅದ್ರ ಬಗ್ಗೆ ಏನು ಹೇಳಕ್ ಆಗೋದಿಲ್ಲ, ಯಾಕಂದ್ರೆ ಇದು ದೊಡ್ಡ ಮೊತ್ತದ ಅನುದಾನ ಬೇಕಾಗ್ತದೆ. ಆದ್ರೆ ಉಳಿದಿರೋ ಸ ಇಲ್ಲಿ ಸಣ್ಣ ಪುಟ್ಟ ಕೆಲಸಗಳಿಗೆಲ್ಲ ಸ್ವಲ್ಪ ಸ್ಯಾಂಕ್ಷನ್ ಮಾಡೋದ ಮಾಡೋದಕ್ಕೆ ಹೇಳಿದ್ದೀವಿ. ಇಲ್ಲಿ ಎಸ್ ಟಿ ಪಿಗಳೆಲ್ಲ ಆಗಬೇಕಾಗಿದೆ, ಇಲ್ಲಿ ಆಸ್ಪತ್ರೆಗೆ ಎಸ್ ಟಿ ಪಿಗಳಿಲ್ಲ. ಆಮೇಲೆ ಕೆಲವು ರಿಪೇರಿ ರಿಪೇರಿ ಕೆಲಸಗಳೆಲ್ಲ ಇದೆ. ಒಟ್ಟಾರೆ ಸುಮಾರು ಒಂದು ಮೂರುವರೆ ಕೋಟಿ ರೂಪಾಯಿ ಈ ಎಮ್ ಸಿ ಎಚ್ ಮತ್ತು ಈ ತಾಲೂಕು ಆಸ್ಪತ್ರೆಗೆ ಸ್ಯಾಂಕ್ಷನ್ ಮಾಡೋದು ಸ್ಯಾಂಕ್ಷನ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ದೀವಿ.
ಹೇಗೆ ಸರ್?
ಈಗ ನಾವು ಎಲ್ಲ ತಜ್ಞ ವೈದ್ಯರು ಬೇರೆ ಬೇರೆ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ರು. ಈಗ ನಾವು ಈ ಸಲ ಕೌನ್ಸಿಲಿಂಗ್ ಮಾಡ್ತಾ ಇದೀವಿ. ಎಲ್ಲ ತಜ್ಞ ವೈದ್ಯರು ಅವರ ಒಂದು ತಜ್ಞತೆಯ ಒಂದು ಕ್ಷೇತ್ರದಲ್ಲೇ ಕೆಲಸ ಮಾಡಬೇಕು ಅಂತ ಮಾಡ್ತಾ ಇದೀವಿ. ಈಗ ಕೆಲವರೆಲ್ಲ ಆರ್ಥೋಪೆಡಿಕ್ ಅದು ಇ ಎನ್ ಟಿ ಆಗಿರ್ತಾರೆ, ಅಥವಾ ಅವರು ಏನು ಗೈನಕಾಲಜಿಸ್ಟ್ ಆಗಿರ್ತಾರೆ, ಆದರೆ ಹೋಗಿ ಬೇರೆ ಕೆಲಸ ಮಾಡ್ತಾರೆ, ಡಾಕ್ಟರ್ ಕೆಲಸ ಮಾಡ್ತಾ ಇರ್ತಾರೆ. ಅದಕ್ಕೆ ವಾಪಸ್ ಅಲ್ಲಿಗೆ ಹಾಕಬೇಕು ಅಂತ ಮಾಡಿದ್ದೀವಿ. ಇನ್ನೊಂದು ಎಲ್ಲ ಕಡೆ ಈಗ ಈ ತಿಂಗಳ ಒಳಗಡೆ ಎಲ್ಲ ನಮ್ಮ ಕಡ್ಡಾಯ ಗ್ರಾಮೀಣ ಸೇವೆ ಅಡಿಯಲ್ಲಿ ಎಲ್ಲ ವೈದ್ಯರು ಎಲ್ಲೆಲ್ಲಿ ಖಾಲಿ ಇದೆ doc M B B S doctors ಎಲ್ಲವನ್ನು ಕೂಡ ಈ ಈ ತಿಂಗಳು ನಾವು ಭರ್ತಿ ಮಾಡ್ತಾ ಇದೀವಿ. ಸುಮಾರು ಒಂದು ಸಾವಿರ ಚಿಲ್ಲರೆ ಏನು ಹುದ್ದೆಗಳಿದೆ, ಅದೆಲ್ಲ ಕಡೆ ನಮ್ಮ ಗ್ರಾಮೀಣ ಕಡ್ಡಾಯ ಸೇವೆ ಅಡಿಯಲ್ಲಿ ಅವ್ರಿಗೆಲ್ಲರೂ ಕೂಡ ಈ ಈ ತಿಂಗಳಲ್ಲೇ ಪೋಸ್ಟ್ ಮಾಡ್ತಾ ಇದ್ದೀವಿ. ಆಮೇಲೆ ಕಾಂಟ್ರಾಕ್ಟ್ ಮೇಲೆ ಕೂಡ ತೊಗೊಳಕ್ಕೆ ಹೇಳಿದ್ದೀವಿ. ಆದಷ್ಟು ಮಟ್ಟಿಗೆ ಕಾಂಟ್ರಾಕ್ಟ್ ತಗೊಳ್ಳೋದಕ್ಕೆ ನಮ್ಮ ಪ್ರಯತ್ನ ನಡೀತಾ ಉಂಟು. ಆದರೆ ನಮ್ಮ ಕೊಡುವಂಥ ವೇತನಕ್ಕೆ ಸ್ವಲ್ಪ ಜನ ಮುಂದೆ ಬರ್ತಾ ಇಲ್ಲ. ಅದ್ರ ಬಗ್ಗೆನೂ ನಾವು ಚಿಂತನೆ ಮಾಡ್ತಾ ಇದ್ದೀವಿ, ಹೇಗೆ ಅದಕ್ಕೆ ಇನ್ನು ಸ್ವಲ್ಪ ಇನ್ಸೆಂಟಿವ್ ಕೊಟ್ಟು ನಮ್ಮ ಎಲ್ಲೆಲ್ಲಿ ತಜ್ಞ ವೈದ್ಯರು ಕಾಂಟ್ರಾಕ್ಟ್ ಮೇಲೆ ತಗೊಳ್ತಕ್ಕಂಥದ್ದಕ್ಕಿದೆ ಅಲ್ಲಿ ಅವ್ರಿಗೆ ಎಲ್ಲಿ ಬರ್ತಾ ಇಲ್ಲ ಅವ್ರಿಗೆ ಇನ್ನು ಸ್ವಲ್ಪ ಹೆಚ್ಚು ಇನ್ಸೆಂಟಿವ್ ಕೊಟ್ಟು ಬರೋ ಥರ ಮಾಡೋದಕ್ಕೆ ಕೂಡ ಪ್ರಯತ್ನ ಮಾಡ್ತಾ ಇದ್ದೀವಿ.
ಇಲ್ಲ ಸರ್, ಬೆಳಗಾವಿ ಡಿಸ್ಟ್ರಿಕ್ಟ್ದಾಗ ಒಂದು.
ಇವಾಗ ಆರೋಗ್ಯ ಇಲಾಖೆಗೆ ಸೊ ಹೆಚ್ಚಾಗಿ.